ಸಮಾಜದಲ್ಲಿ ಮಂಗಳಮುಖಿಯರೆಂದರೆ ತಾತ್ಸಾರದಿಂದ ಕಾಣುವವರೇ ಹೆಚ್ಚು. ಹಾಗಾಗಿ ಅವರು ಪ್ರತಿ ಹೆಜ್ಜೆಯಲ್ಲಿಯೂ ಅವಮಾನ ಅನುಭವಿಸ್ತಾನೆ ಇರುತ್ತಾರೆ. ಇದೇ ರೀತಿ ಮನೆಗೆ ಹೋಗಲು ರಿಕ್ಷಾದವರು ತನ್ನನ್ನು ಹತ್ತಿಸಿಕೊಳ್ಳೋದಕ್ಕೆ ಅವಮಾನಗೊಂಡ ಮಂಗಳಮುಖಿಯೊಬ್ಬರು ನಾಲ್ಕು ರಿಕ್ಷಾಗಳನ್ನು ಖರೀದಿಸಿ ಬಾಡಿಗೆಗೆ ನೀಡ್ತಾ ಇದ್ದಾರೆ. ಹೌದು, ಅವರೇ ಸ್ವಾಭಿಮಾನದ ಖನಿ ಅನಿ ಮಂಗಳೂರು.
ಸರ್, ನಾನು ಹುಟ್ಟುವಾಗ ನನ್ನ ಹೆಸರು ಆಜಿಬಾಬ್ ಅಂತಾನೆ ನನ್ನ ಅಪ್ಪ ಅಮ್ಮ ಇಟ್ಟಿರೋ ಹೆಸರದು. ನಾನು ಈಗ ಬೆಳೀತಾ ಬೆಳೀತಾ ಒಂದು ಮಂಗಳಮುಖಿಯಾಗಿ ಬದಲಾವಣೆ ಆಗ್ತಿರ್ಬೇಕಾದ್ರೆ ನನಗೆ ಅನಿ ಮಂಗಳೂರು ಅಂತ ಹೇಳಿ ಹೆಸರು ಬಂತು. ನನ್ನ ನಾವು ಹುಷಾರಿರ್ಬೇಕಾದ್ರೆ, ನಾವು ಚಿಕ್ಕವರು ಮೂರು ತಿಂಗಳ ನಾಲ್ಕು ತಿಂಗಳು ಇರ್ಬೇಕಾದ್ರೆ, ಮಗು ಇರ್ಬೇಕಾದ್ರೆ ನಮಗೆ ಜಾಸ್ತಿ ಅವಾಗೆಲ್ಲ ಆ, ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇತ್ತು. ಹಾಸ್ಪಿಟ್ಲ್ ವ್ಯವಸ್ಥೆ ಎಲ್ಲ ಇರಲಿಲ್ಲ. ತುಂಬಾ ಸಮಸ್ಯೆಗಳು ನಮಗೆ ಕಾಡ್ತಾ ಇತ್ತು. ಆ ಮೆಂಟಲ್ ನನ್ನ ಅಪ್ಪ ಬೇರೆ ಮನೆ ಮನೆಗೆ ಅಡ್ಡಾಡಿ ನಮ್ಗೆ, ಅಂದ್ರೆ ನಮ್ಮ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟದ ಲೈಫ್ ಅಲ್ಲ. ಹಾಗಾಗಿ ದುಡ್ಡೆಲ್ಲ ಇರ್ಲಿಕ್ಕಂದ್ರೆ ಬೇರೆ ದೊಡ್ಡವ್ರಿಗೆ ಒಂದು ಅಂದ್ರೆ ಗೌಡ್ರಾಗಿರ್ಬೋದು, ಕುಳ್ಕಣ್ಯರಾಗಿರ್ಬೋದು, ಅಂತರ್ ಮನೆ ಹತ್ರ ಹೋಗಿ ಹಣ ಕೇಳಕ್ ಹೋಗ್ತಾ ಇದ್ರು. ಅವ್ರ ಹತ್ರ ಹಣ ಇರ್ಲಿಲ್ಲ ಅಂದ್ರೆ ನಾವು ಹೊಲಕ್ಕೆ ಹಾಕಿರುವ ಗೊಬ್ಬರ ಎಲ್ಲ ಇರುತ್ತಲ್ಲ ಮನೇಲಿ, ಅದನ್ನ ಸೇಲ್ ಮಾಡಿ ನಮ್ಮಪ್ಪ ಅದ್ ಬಂದಿರೋ ದುಡ್ಡಿಂದ ನಮ್ಗೆ ಹಾಸ್ಪಿಟ್ಲಿಗೆ ತೋರಿಸಿದಾರೆ ಸರ್. ಅವರ ಋಣ ನಾವ್ ಯಾವತ್ತೂ ಮರಿಬೇಡ ಸರ್. ನನಗೆ ತಂದೆ ತಾಯಿನೇ ನನಗೆ ಒಂದು ಸ್ಫೂರ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೂಲತಃ ರಾಯಚೂರಿನವರು. ಮಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕೆಂದು ಬಂದ ಇವರು ಇದೀಗ ಇಲ್ಲಿಯೇ ನೆಲೆ ನಿಂತಿದ್ದಾರೆ. ಬಿ ಎ ಬಳಿಕ ಬಿ ಎಡ್ ಎರಡು ಸೆಮಿಸ್ಟರ್ ಬರೆದ ಇವರು ಮಂಗಳಮುಖಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸಲು ಕಷ್ಟ ಎಂದು ಅರಿತು ಶಿಕ್ಷಣವನ್ನೇ ಮೊಟಕುಗೊಳಿಸಿದ್ದರು.
ನಾನು ಹುಟ್ಟಿನಾಗ್ಲಿಂದನೂ ಬಿ ಎಡ್ ವರೆಗೆ ಕಲಿಬೇಕಾದ್ರೆ, ಬಿ ಎಡ್ ಸೆಕೆಂಡ್ ಸೆಮ್ ಕಲಿಬೇಕಾದ್ರೆ ನಾನು ಪ್ಯಾಂಟ್ ಶರ್ಟಲ್ಲೇ, ನಾನು ಒಂದು ಹುಡುಗನ್ ಡ್ರೆಸ್ಸಲ್ಲೇ ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಸ್ಕೂಲಿಗೆ ಹೋಗ್ತಿದ್ದೆ. ಹೈಸ್ಕೂಲಿಗೆ ಹೋಗಿದ್ದೀನಿ, ಕಾಲೇಜ್ಗೆ ಹೋಗಿದ್ದೀನಿ. ಸ್ಕೂಲ್ ಅಂದ್ರೆ ನಾನು ಹುಡುಗನ್ ಡ್ರೆಸ್ಸಲ್ಲಿ ನಾನು ಹೋಗಿದ್ದೀನಿ. ಮಂಗಳಮುಖಿ ನಾನು ಡ್ರೆಸ್ ಸೀರೆ ಎಲ್ಲ ಉಟ್ಕೊಂಡು ಹೋಗ್ತಿರ್ಲಿಲ್ಲ. ಆದ್ರೆ ಎಲ್ರು ಹೇಳ್ತಾ ಇದ್ರು, ನೀನ್ ಯಾಕೆ ಹುಡುಗಿ ತರ ಮಾಡ್ತೀಯಾ, ನೀನು ಹುಡುಗ ಅಲ್ಲ ಕಣೋ, ನೀನು ಹುಟ್ಟಿರೋದು ಹುಡುಗ ಆಗಿ ಹುಡುಗನ್ ತರ ಇರೋ ಇರೋ ಅಂತ ಹೇಳಿ ನನ್ನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಸರ್ಕಲ್ ನನಗೆ ಫೋರ್ಸ್ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ನೀನು ಹುಡುಗಿ ತರ ಮಾಡ್ಬೇಡ ಕಣೋ, ನಿನ್ ಜೊತೆ ನಮ್ಗುನು ಓಡಾಡಿದ್ರೆ ನಮ್ಗುನು ಈ ತರ ಕೆಟ್ಟ ಹೆಸರು ಬರುತ್ತೆ, ಅಂತವನ್ ಜೊತೆ ತಿರುಗ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಹೇಳಿ ಕೆಲವೊಂದು ಫ್ರೆಂಡ್ಸ್ಗಳು ಹೇಳಿದ್ರು. ಇನ್ನು ಕೆಲವು ನನ್ನ ಡಿಗ್ರಿ ಫ್ರೆಂಡ್ಸ್ಗಳು, ನಾನು ಅವರಿಗೆ ಕೈ ಎತ್ತಿ ಮುಗಿಬೇಕು. ಈಗ್ಲೂ ನಾನೊಂದು ಮಂಗಳಮುಖಿ ಆದ್ರೂನು ನನ್ನ ಡಿಗ್ರಿಲಿ ಕಲ್ತಿರುವಂತ ಶಿಕ್ಷಕರು ಮತ್ತೆ ಪ್ರೈಮರಿ ಕಲ್ತಿರುವಂತ ಶಿಕ್ಷಕರು ನನಗೆ ಈಗ್ಲೂ ಕಾಲ್ ಮಾಡಿ ಮಾತಾಡ್ತಾರೆ ಸರ್, ಹೇಗಿದ್ಯಪ್ಪ ಅಂತಾನೆ ಕೇಳ್ತಾರೆ. ಚೆನ್ನಾಗಿದ್ದೀನಿ ಸರ್ ಅಂತಾನೆ ಹೇಳ್ತಾ ಇರ್ತೀವಿ. ನನಗೆ ಒಂದು ಹೆಮ್ಮೆ ಅನಿಸುತ್ತೆ, ಓ ನಾನು ಮಂಗಳಮುಖಿ ಆದ್ರೂ ಕೂಡ ನನ್ನ ಶಿಕ್ಷಕರು ಮತ್ತೆ ನಾನು ಕಲ್ತಿರುವಂತ ನನ್ನ ನನ್ನ ಫ್ರೆಂಡ್ಸ್ ಸರ್ಕಲ್ ಇವಾಗ್ಲೂ ನಾನು ಬಿಟ್ಕೊಡ್ತಾ ಇಲ್ಲಲ್ಲ ಅಂತ ಹೇಳಿ ನನಗೆ ಖುಷಿ ಆಗುತ್ತೆ ಸರ್ ಒಂದೊಂದು ಟೈಮಲ್ಲಿ.
ಜೀವನದಲ್ಲಿ ಸಾಕಷ್ಟು ಅವಮಾನಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಎದುರಿಸಿದ್ದಾರೆ.
ಸರ್, ನಾನು ವೃತ್ತಿ ಜೀವನ ಮಾ ರೂಪಿಸ್ಕೋಬೇಕಂತ ಹೇಳಿ ಈಗ ಕೆಲವೊಬ್ರು ಎಲ್ಲ ಚೂಸ್ ಮಾಡೋದು ನಮ್ಮ ಸಮುದಾಯದಲ್ಲಿ ಒಂದು ಭಿಕ್ಷಾಟನೆ ಮಾಡಬೇಕು, ಒಂದು ಲೈಂಗಿಕ ವೃತ್ತಿ ಮಾಡಬೇಕು. ಇವೆರಡೇ ನಮಗೆ ಆಪ್ಷನ್ಸ್ ಇರೋದು ನಮ್ಮ ಮಂಗಳಮುಖಿ ಆದಮೇಲೆ. ಈಗ ಸರ್ಕಾರ ಆಗಲಿ ಬೇರೆ ಆಗಲಿ ನಮಗೆ ಒಂದು ಒಂದು ಪರ್ಸೆಂಟ್ ಅಂತ ಇದೆ, ಗೌರ್ಮೆಂಟ್ ಕಡೆಯಿಂದ ಒಂದು ಪರ್ಸೆಂಟ್ ಇದೆ. ಆದರೆ ಅದು ಕಾರ್ಯರೂಪಕ್ಕೆ ಇನ್ನೂ ಬರ್ತಾ ಇಲ್ಲ. ನಾನು ಕೂಡ ಎಕ್ಸಾಮ್ ಬರ್ದಿದ್ದೀನಿ, ಪಿ ಡಿ ಒ ಎಕ್ಸಾಮ್ ಬರ್ದಿದ್ದೀನಿ, ವಿ ಎ ಎಕ್ಸಾಮ್ ಬರ್ದಿದ್ದೀನಿ, ಪಿ ಡಿ ಒ ಎಕ್ಸಾಮ್ ಬರ್ದಿದ್ದೀನಿ, ಇನ್ನೂ ರಿಸಲ್ಟಿಗೋಸ್ಕರ ವೇಟಿಂಗಲ್ಲೇ ಇದ್ದೀನಿ ಸರ್. ಅದು ಆದಮೇಲೆ ನಾನು ಕೆಲವೊಂದು ಆಫೀಸ್ಗಳನ್ನ ವಿಸಿಟ್ ಕೊಟ್ಟೆ, ನನಗೂ ಕೆಲಸ ಕೊಡಿ ಸರ್, ನಾನು ಕೂಡ ಕೆಲಸ ಮಾಡ್ತೇನೆ ಅಂತ ಹೇಳಿದಾಗ, ಏನಮ್ಮ ನೀವು ಮಂಗಳಮುಖಿಯರು ಮಾಡೋಕ್ಕಾಗುತ್ತೇನಮ್ಮ, ನೀನು ಕೆಲ್ಸಕ್ಕೆ ಬಂದ್ರಪ್ಪ ಅಂದರೆ ಇಲ್ಲಿರುವಂಥ ಎಲ್ಲರೂ ಎದುರ್ಕೊಳ್ತಾರೆ, ಭಯ ಪಡ್ತಾರೆ. ಮತ್ತೆ ನನ್ನ ಅಂಗಡಿ ಹೋಟೆಲಲ್ಲಿ ಕೇಳಿದೆ, ಸರ್ ನಾನು ಕೂಡ ಕೆಲ್ಸಕ್ಕೆ ಸೇರ್ತೀನಿ ಸರ್ ಅಂತಂದಾಗ, ಅಮ್ಮ ನೀವೆಲ್ಲ ಬಂದ್ರಪ್ಪ ಅಂದ್ರೆ ಯಾರು ನಮಗೆ ಕಸ್ಟಮರೇ ಬರಲ್ಲ, ನಿಮ್ಮನ್ನ ನೋಡಿದ್ರಪ್ಪ ಅಂದ್ರೆ ಭಯ ಪಡ್ತಾರೆ, ಇಂಥ ಮಂಗಳಮುಖಿಯರನ್ನ ಕೆಲ್ಸಕ್ಕೆ ಇಟ್ಕೊಂಡಿದಾರೆ ಅಂತ ಹೇಳಿ ಇಡೀ ಪ್ರಚಾರ ಆಗುತ್ತೆ. ಯಾಕೆ ನಾವು ಮನುಷ್ಯರಲ್ವಾ, ನಾವು ಕೂಡ ತಾಯಿ ಗರ್ಭದಿಂದ ತಾನೇ ಬಂದವರು.
ಒಂದು ದಿನ ಇವರಿಗೆ ಮನೆಗೆ ತೆರಳಲಿಕ್ಕೆ ರಿಕ್ಷಾ ಬೇಕಾಗಿತ್ತು. ಆದರೆ ಇವರು ಯಾವ ರಿಕ್ಷಾಕ್ಕೆ ಕೈ ಚಾಚಿದರೂ ಮಂಗಳಮುಖಿ ಎನ್ನುವಂಥ ಕಾರಣಕ್ಕೆ ಯಾವ ರಿಕ್ಷಾ ಚಾಲಕರು ಇವರನ್ನು ಹತ್ತಿಸಿಕೊಳ್ಳಲಿಲ್ಲ. ಇದರಿಂದ ಪ್ರತಿದಿನ ರಿಕ್ಷಾದವರು ಹೀಗೆ ಹತ್ತಿಸಿಕೊಳ್ಳದೇ ಇದ್ದ ಕಾರಣ ಇವರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇತ್ತು, ಸಂಕಷ್ಟ ಎದುರಾಗಿತ್ತು. ಒಂದು ದಿನವಂತೂ ಸಂಜೆಯಿಂದ ರಾತ್ರಿಯಾದರೂ ಯಾವ ರಿಕ್ಷಾದವರು ಇವರನ್ನು ಆಟದೊಳಗೆ ಹತ್ತಿಸಿಕೊಳ್ಳಲು ಒಪ್ಪಿರಲೇ ಇಲ್ಲ. ಇದರಿಂದ ಅವರು ಮನೆಗೆ ನಡೆದುಕೊಂಡೇ ಹೋಗಬೇಕಾಯಿತು. ಆ ದಿನ ಅವರು ನಿರ್ಧಾರ ಮಾಡಿದ್ರು, ತಾನೇ ಸ್ವತಃ ರಿಕ್ಷಾವನ್ನು ಖರೀದಿಸಿ ಅದನ್ನು ಬಾಡಿಗೆ ನೀಡುತ್ತೇನೆ ಎಂದು. ಈಗ ಅವರು ನಾಲ್ಕು ಆಟೋ ರಿಕ್ಷಾಗಳನ್ನು ಖರೀದಿಸಿ ಅದನ್ನು ಬಾಡಿಗೆಗೆ ಬಿಟ್ಟಿದ್ದಾರೆ.
ಒಂದಿನ ನನ್ನ ಕಲೆಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ಆ, ರಿಕ್ಷಾಗಳು ಒಬ್ರು ಸ್ಟಾಪ್ ಮಾಡ್ತಾ ಇಲ್ಲ. ನಿಂದ್ರಿಸ್ತಿದೀನಿ, ಒಬ್ರು ಸ್ಟಾಪ್ ಮಾಡ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ, ನೋಡ್ತಾರೆ, ನಗ್ತಾರೆ, ಹೋಗ್ತಾರೆ. ಬೇಜಾರಾಗ್ತಾ ಇತ್ತು, ಯಾಕೆ ನಮ್ಮ ಸಮಾಜ ಸಮಾಜ ಮಂಗಳಮುಖಿಯರನ್ನ ಈ ತರ ಕೆಟ್ಟದಾಗಿ ನೋಡ್ಕೊಳ್ತಾರೆ. ಬರ್ತಾರೆ, ಹತ್ರ ಬಂದ್ಗಟ್ಟನ ಕೆ ನೋಡ್ತಾರೆ, ಮೇಲೆ ಕೆಳಗೆ ನೋಡಿದ ತಕ್ಷಣನೇ ನನಗೆ ಮನೆಗಲ್ಲಿ ಡ್ರಾಪ್ ಮಾಡಿ ಹಣ ಕೊಡ್ತೇವೆ ಅಂತ ಹೇಳಿದ್ರು ಕೂಡ, ಆ ಹೌದಾ, ಎಷ್ಟು ನಿಂದ್ ರೇಟು ಅಂತ ಕೇಳಿದವರು ಇದ್ದಾರೆ. ತುಂಬಾ ಜನ ಅವಮಾನ ಮಾಡಿದವರು ಇದ್ದಾರೆ. ಆದ್ರೂ ನನಗೆ ಬೇಜಾರಾಗಿ ನಾನು ಮನೆ ಕಡೆ ಹೋಗ್ತಿರ್ಬೇಕಾದ್ರೆ ಅಳ್ತಾ ಹೋದೆ, ನಡ್ಕೊಂಡೇ ಹೋದೆ. ಮನೇಲಿ ಅಮ್ಮ ಕೇಳಿದ್ರು, ಯಾಕೆ ಏನಾಯ್ತು, ತುಂಬಾ ಬೇಸರದಲ್ಲಿದ್ಯಾ, ಏನಾಯ್ತು, ಅಳ್ತಾ ಇದೆ ಯಾಕೆ ಅಂತಂದಾಗ, ಏನ್ ನೋಡಮ್ಮ ನನಗೆ ಈ ತರ ಎಲ್ಲ ಕೆಟ್ಟದಾಗೆಲ್ಲ ಅಂದ್ರು, ಯಾರು ರಿಕ್ಷಾ ಸ್ಟಾಪ್ ಮಾಡ್ತಿಲ್ಲಮ್ಮ, ನಾನು ಮಂಗಳಮುಖಿ ಆಗಿದ್ದೇ ತಪ್ಪಾಯ್ತಾ ಅಂತೇಳಿ ನನಗೆ ತುಂಬಾ ಬೇಸರ ಆಗೋಯ್ತು.
ಬೇಸರ ಆದಾಗ ನನ್ನ ಅಮ್ಮ ಹೇಳಿದ್ರು ಒಂದ್ ಮಾತು, ನೀನ್ ಬೇಸರ ಮಾಡ್ಕೋಬೇಡ, ನೀನು ನಿನ್ ಕಾಲ್ ಮೇಲೆ ನಾನು ನೀನ್ ನಿಲ್ಬೋದಲ್ಲ ಅಂತೇಳಿ ನನ್ಗೆ ಅಮ್ಮ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿದಾಗ ನನಗೂ ಒಂದು ಆಸೆ ಬರಕ್ ಸ್ಟಾರ್ಟ್ ಆಯ್ತು. ಹೌದು, ನಾನು ಕೂಡ ಏನಾದ್ರು ಸಾಧನೆ ಮಾಡ್ಬೋದು, ಎಲ್ಲರ ತರ ಜೀವನ ಮಾ ಬೇಡ, ನಂದು ಕೂಡ ಒಂದು ಡಿಫ್ರೆಂಟ್ ಆಗಿರ್ಬೇಕು ಜೀವನ ಅಂತ ಹೇಳಿ ನಾನು ಬ್ಯಾಂಕ್ ಬ್ಯಾಂಕ್ ಲೋನ್ ಮುಖಾಂತರ, ನಾನು ಫೈನಾನ್ಸ್ ಮುಖಾಂತರ ನಾನು ರಿಕ್ಷಾಗಳು ತೆಗ್ದೆ. ರಿಕ್ಷಾಗಳು ತೆಗ್ದಾಗ ನಾನು ರಿಕ್ಷಾಗಳು ಕೆಲವೊಂದು ರಿಕ್ಷಾಗಳಿಗೆ ಎಲ್ಲ ರಿಕ್ಷಾಗಳಿಗೆ ನಾನು ಬರ್ಸ್ದೆ. ಏನಪ್ಪಾ ಅಂದ್ರೆ ನನ್ಗಾಗಿರುವಂತಹ ಅನ್ಯಾಯ ಬೇರೆ ಮಂಗಳಮುಖಿಯರಿಗೆ ಆಗ್ಬಾರ್ದು, ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ಹೇಳಿ ಗರ್ಭಿಣಿ ಸ್ತ್ರೀಯರಿಗೆ, ವಯಸ್ಸಾದ ಮಂಗಳಮುಖಿಯರಿಗೆ ನಮ್ಮ ರಿಕ್ಷಾದಲ್ಲಿ ಉಚಿತ ಅಂತ ನಾನು ಹಾಕ್ದೆ. ಅಲ್ಲಿ ಬಂದಿರುವಂತ ಈಗ ಕಲೆಕ್ಷನ್ಗೆ ಅಂತ ಕೊಟ್ಟಿರ್ತೀವಲ್ಲ ರಿಕ್ಷಾಗಳನ್ನ, ಅದು ಬಂದಿರೋಂಥ ಹಣ ಸೇವ್ ಮಾಡಿ ನಾನು ಕೆಲವೊಂದು ಆಶ್ರಮಗಳಿಗೆ ಮತ್ತೆ ರೋಡ್ ಸೈಡ್ ಎಲ್ಲ ತುಂಬಾ ಊಟ ಇಲ್ಲಾರ್ದ ಮಲಗಿರ್ತಾರಲ್ಲ ಸರ್, ಅವರಿಗೆಲ್ಲ ನಾನು ಊಟ ಕೊಡಕ್ಕೆ ನಾನು ಅದೇ ಹಣದಿಂದ ನಾನು ವ್ಯವಸ್ಥೆ ಮಾಡೋದು ಸರ್.
ಹೀಗೆ ಹಿರಿಯ ತೃತೀಯ ಲಿಂಗಿಗಳಿಗೆ ಇವರು ಸಂಪೂರ್ಣವಾಗಿ ಒಂದು ಮಾದರಿಯಾಗಿದ್ದಾರೆ. ಗರ್ಭಿಣಿಯರಿಗೆ ಇವರ ರಿಕ್ಷಾದಲ್ಲಿ ಸಂಪೂರ್ಣವಾಗಿ ಉಚಿತ ಚಿಕಿತ್ಸೆಯೂ ಇದೆ. ಮಂಗಳೂರಿಗೆ ವಿದ್ಯಾಭ್ಯಾಸಕ್ಕೆಂದು ಬಂದು ಇಲ್ಲಿಯೇ ನೆಲೆಯೂರಿದ ಮಂಗಳಮುಖಿಯರೊಬ್ಬರು ನಾಲ್ಕು ಆಟೋ ಖರೀದಿಸಿ ಬಾಡಿಗೆ ನೀಡುವ ಮೂಲಕ ಸಮಾಜಮುಖಿ ಕಾರ್ಯ ಮಾತ್ರವಲ್ಲದೆ ಸ್ವಾಭಿಮಾನಿ ಬದುಕನ್ನು ಕೂಡ ಈಗ ಕಾಣ್ತಾ ಇದ್ದಾರೆ. ಇವರಿಗೆ Tulunadu News ಕಡೆಯಿಂದ ದೊಡ್ಡ ಹ್ಯಾಟ್ಸ್ ಆಫ್.